ಲಕ್ಷ್ಮಿ, ಲಕ್ಷ್ಮಿ, ಬೈಲಿ.
ಹ್ಮ್. ಹ್ಮ್.
ಅವು ಮ್ಯಾಲ ಹರ್ಕೊಡೆ.
ನಾನ?
ಹಾ.
ನಂಗೆ ಆಗಂಗಿಲ್ಲ, ನಾ ಹುಂಜಿಕಾಯಿ ತಿನ್ನತ್ತೀನಿ.
ಹೋಗಿ ಮಾಮನಾರ ಕರ್ದ್ ಬಾ ಜಲ್ದಿ.
ಆಗಂಗಿಲ್ಲ ನಂಗೆ.
ಈ ಹೋಗೆ, ನಿನ್ ಕೈಲೂ ಆಗಲ್ಲ, ನಿಮ್ಮ ಮಾಮನ್ ಕರ್ದ್ ಬಂದ್ರೆ ಅದು ಆಗಲ್ಲ.
ಆತ.
ಹೋಗ್ ಜಲ್ದಿ, ಹೋಗ್ ಜಲ್ದಿ. ಅಪ್ಪ, ಎಷ್ಟು ಮಾತಾಡೋದು ಕಲ್ತಿದ್ದಾಳೆ ಈ ಲಕ್ಷ್ಮಿ. ಹೇಳಿದ ಮಾತು ಒಂದು ಕೇಳಲ್ಲ, ತಿರ್ಗ್ಸ್ ತಿರ್ಗ್ಸ್ ಮಾತಾಡೋದು ಕಲ್ತಿದ್ದಾಳೆ. ಫಸ್ಟ್ ಯಾವ್ದಾರ ಒಂದು ಹಾಸ್ಟ್ಲು ನೋಡಿ ಹಾಕ್ಬಿಡ್ಬೇಕಲ್ಲಿ ಇವಳನ್ನ. ತುಂಬಾನೇ ಆಗ್ಬಿಟ್ಟಿದೆ ಇವಳ್ದು. ಚಿಕ್ಕವಳು ಚಿಕ್ಕವಳು ಅಂತ ಜಾಸ್ತಿ ಸಲಿಗೆ ಕೊಟ್ಬಿಟ್ನಾ ತಲೆ ಮೇಲೆ ಕೂತ್ಕೊಳ್ತಾಳೆ. ಬರ್ಲಿ ಅವ್ರ ಬಾಬಾ ಸ್ವಲ್ಪ.
ಏ ಮಾಮ, ಅಕ್ಕ ಕರೆಯಾಕತ್ತಾಳ ನಿಂಗೆ.
ಹಾಂ, ಯಾರು?
ಅಕ್ಕ.
ನಿಮ್ಮಕ್ಕ?
ಹ್ಞೂ.
ಏನಂತ?
ಏನಂತ
ಎದಕ್ಕೆ ಕರ್ಲ?
ಗೊತ್ತಿಲ್ಲ, ಒಟ್ಟು ಕರೆದು.
ಕೇಳ್ಕೊಂಬೋಗಿ, ಎದಕ್ಕೆ ಕರ್ದಾಳ?
ಹೋಗ್ ನೀನು.
ಏ ಹೋಗಿ ಕರ್ಕೊಂಬಾಗ,
ಆತು, ನೀ ಕೇಳ್ಕೊಂಬಂದು ಎಷ್ಟ ಬರ್ತಿಲ್ಲ.
ಕೇಳ್ಕೊಂಬಾಕಿ. ಹಾಂ.
ಎಲ್ಲೇ ಮಾವ?
ಮಾವ ಎದಕ್ ಮಾವ?
ಅಯ್ಯೋ, ಇವಾಗಿನ ಹೇಳ್ ಕಳ್ಸಿದ್ನಲ್ಲ, ಹೂ ಸಿಗ್ತಾ ಇಲ್ಲ, ಹೋಗಿ ನಿಮ್ಮ ಮಾಮನ್ ಕರ್ಕಂಬ ಅಂತ.
ಅಯ್ಯೋ ಹೌದಲ್ಲಕ್ಕ, ನಂಗೆ ಮಾಮ ಅಂತ ಹೋದೆ, ಅವ್ನು ಕೇಳಿದೆ ಅಕ್ಕ ಇದು ಕರಿಯಾಕತ್ತಾಳು ಕೇಳಂತಂದ.
ಎಂತ ದಡ್ಡಿದೀಯ ನೀನು.
ಹೂ ಹೂ ಹರಿಯಾಕಲ್ಲ.
ಹ್ಞೂ, ಜಲ್ದಿ ಹೋಗು.
ಹ್ಞೂ, ಇನ್ನೊಮ್ಮೆ ಹೇಳಕ್ಕ.
ಹೂವ ಸಿಗ್ತಾ ಇಲ್ಲ, ಮೇಲಿದ್ದೇವೆ, ಹೂ ಕೀಳಕ್ ಕರ್ಕಂಬಾರೇನನ್ ತಾಯಿ. ಯಪ್ಪ ಭಗವಂತ, ಎಂತ ತೆಂಗೆ ಆದ್ಲಪ್ಪ ಇವಳು ನನಗೆ, ಮರು ಸುಬ್ಬಿ.
ಹೂ ಕೇಳ, ಹೂ ಕೇಳಕ್ಕ, ಹೂವು ಹರಿಯಾಕ, ಹೂವು ಹರಿಯಾಕ, ಹ್ಞೂ ಹೂವು ಹರಿಯಾಕ, ಹೂವು ಹರಿಯಾಕ, ಹ್ಞೂ ಹೂವು. ಅಕ್ಕ ಹೂವು ಹರ್ಕೊಂಬ ಅಂದಳ. ಹೂವು
ಹಾಂ ಹೌದು. ಏ ಹುಡುಗಿ, ನಾನು ಲವ್ ಮಾಡ್ತಿಲ್ಲ?
ಲವ ನಿನ್ ಮಗ ನೋಡ್ಕೊಂಡಿ
ಹಾಂ, ಏನಾಗ್ಯ
ಹೋಗ, ಮೊದಲು ಹೋಗಿ ಮನ್ಯಾಗ ಕಣಿ ಮುಂದೆ ಮಗ ನೋಡ್ಕೊ ಹೋಗ.
ಏನಾಗ್ಯ ನನ್ನ ಮಕ್ಕಕ್ಕ?
ನಂಗೇನ್ ಗೊತ್ತು, ನಂಗೇನ್ ಕಾಣಕತ್ತಿ ನೀನ? ಯಾರ್ ನೀನ?
ನಾನಾ ಗೊತ್ತಿಲ್ಲ ನೀಗ?
ಹಾ, ನಂಗೇನ್ ಗೊತ್ತು? ಅಯ್ಯೋ ಯಾ ಮಾಮ?
ನಿಮ್ಮ ಮಾಮ ಅದಿ, ನಿಮ್ಮ ಮಾಮ, ನಿಮ್ಮ ಮಾಮ.
ಕಲ್ಲು ಕಲ್ಲು ತಗೊಂಡ್ ತಲೆ ಹೊಡೆದ್ ಬಿಟ್ನಂದ್ರ ಇಲ್ಲಿಂದ ಇಲ್ಲಿಂದ ಹಿಂಗ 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 ರಗತ್ ಹೋಗೇ ನೋಡು, ಹೊಡಿತೆ ನಂಗ.
ಹಿಂಗ್ಯಾಕೆ ಮಾಡ್ತೀವಿ ಹುಡುಗಿ ನೀನು?
ಏ ಹೋಗ ಕಡೆ, ನಮ್ಮ ಮಕ್ಕ ಹೇಳ್ತೀನಿ, ಆ ಮಾಮ ಹೇಳ್ತೀನಿ ನಾನು.
ನಿನಗೆ ಹೂವು ಕೊಡಿಸ್ತೀನಿ ಬಾ.
ನಂಗೆ ಹೂವ ಬೇಡ, ನಂಗೆ ಹೂವ ಬೇಡ, ನಂಗ ನಂಗ ಅಣ್ಣ ಇಲ್ಲ ಯಾಕೆ ಬಂದೆ?
ಮತ್ತೇನು ಕೊಡಿಸ್ಲಿ?
ಏ ಹೋಗ, ನಮ್ಮ ಅಕ್ಕ ಬೈತಾಳ, ನಮ್ಮ ಅಕ್ಕ ಬೈತ.
ಏ ಬಾ ಬಾ. ಅಲ್ಲ ಹುಡುಗಿ, ಪಾಸಾಗಿ ಹೋದೆಲ್ಲ, ಹೋಗು ಹೋಗು, ಸಿಕ್ಕೇ ಸಿಗ್ತೀವಿ ಒಮ್ಮಿಲ್ಲ ಒಮ್ಮೆ ನನ್ನ ಕೈಯಾಗ.
ಮಾಮ, ಅಕ್ಕ ನಿಂಗ ಹೂಸ್ ಬಿಡಕ್ ಕರೆಯಕತ್ತಾಳ.
ಹಾಂ ಏನ
ಹ್ಞೂ, ಅಕ್ಕ ನಿಂಗ ಹೂಸ್ ಬಿಡಕ್ ಕರೆಯತ್ತಾಳ.
ಮೂಸ್ ಬಿಡಾಕ?
ಹ್ಮ್.
ಅಯ್ಯ ಕೊಡ ಗಜ್ಜ ಹೋಗು ಬರತ್ತೇಳಿ ಮಕ್ಕಗೆ.
ಕರೆಗೂ ಮಾಮ, ಹೂಸ್ ಬಿಡಾಕ ಕರೆಯಾಕತ್ತಾಳ.
ಏನು ಹೇಳ್ತೀವಿ ಮರ್ಯ ನೀ?
ನೀನೇ ಕೇಳ್ಕೊಂಬರ್ ಹೋಗ್ ಬಾ.
ನಡಿ ನಡಿ.
ಹೂಸ್ ಬಿಡಾಕ ಬಾ, ಕೇಳ ಬಾ.
ಆಯ್ತು ನಡಿ, ಕೇಳ್ತ ನಡಿ. ಎಲ್ಲ ಮಕ್ಕ
ಇಲ್ಲ ಅಕ್ಕ, ನೀನ ಮಾಮಾಗ ಹೂಸ್ ಬಿಡಾಕ ಕರ್ಕೊಂಬ ಅಂತ ಹೇಳಿದಿಲ್ಲ?
ಎಂತ ತಿಂಡಿ ಪೋತೀನಿ, ಹೂ ಹರಿಯಕ್ ನಾನ್ ಕದ್ರೆ ಊಟ ಬಿಡಕತ್ತೀಯ, ಎಂತ ದಡ್ಡಿನೇ ನೀನು.
ನೀನ ಹೇಳಿದಿಲ್ಲ ಹೂಸ್ ಬಿಡಾಕ ಕರ್ಕೊಂಬ ಅಂತ.
ಹೂ ಹರಿಯಕ್ಕಂತ ಹೇಳಿದೀನ್ರಿ ನಾನು.
ಎದಕ್ಕೆ ಹೊಡಿತಿ? ಅದು ಪಾಪ ಕನ್ಫ್ಯೂಸ್ ಮಾಡ್ಕೊಂಡದ.
ಫಸ್ಟ್ ಯಾವ್ದಾದ್ರ ಒಂದು ಹಾಸ್ಟೆಲ್ ನೋಡಿ ಹಾಕ್ಬಿಡ್ರಿ.
ಗಪ್ ಗಪ್ ಗಪ್.
ಸುಮ್ನಿರು, ನಾನ್ ಮೆಲ್ಲ ಕೊಡ್ತೀನಿ, ಸುಮ್ನಿರೆ.
ಆಯ್ತು ಬೇಡ, ಅಲ್ಲಿ ಕುಂದ್ರ ಬಾ.
ಓ ಏ ಸಿಗಲ್ಲ ಬರ್ರಿ.
ನೀ ಕರ್ಕೊಂಬಾಕ ನಾನು ಅಲ್ಲಿ ಕುಂದಿರ್ತೀವಿ, ಬಾ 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 ಬಾ.
ರೀ ರೀ ರೀ. ಅಯ್ಯೋ ಎರಡು ಸರಿಯಾದವೆ ಹೋಗ್, ಒಂದಾದ್ರೂ ಮಾತು ಕೇಳಲ್ಲ ನನ್ನ ಕರ್ಮ.
ಎಲ್ಲಿ ರೊಟ್ಟಿ ಅಂತಾರೋ?
ಎಲ್ಲಿ ಕೊಡ್ಲ್ಯಾ?
ಹಾಂ ಅಂತ.
ಹಿಡಿಯವು ಎಲ್ಲಿ ಈಗ?
ಇದು ನಿನ್ನ ಮಗನ ನೌಕರಿ ಆಗಿತ್ತಲ್ಲ ಬೆಂಗ್ಳೂರಿಗೆ ಬಂದಾನ ಏನು?
ಇವ ಬೆಂಗ್ಳೂರ್ನಾಗ ನೌಕರಿ ಆಗೈತಿ, ಇನ್ನೂ ಬಂದಿಲ್ಲ.
ಹ್ಞೂ ಹ್ಞೂ
ಇವತ್ತು ನಾಳೆ ಬರೋವದಾನ.
ಮಾನಮ್ಮ ಹಬ್ಬಕ್ಕೆ ಬಂದ ಅಂತ ಮಾಡಿದ್ದೆ.
ಇಲ್ಲ ಬಂದಿಲ್ಲ, ಇನ್ನೂ ತಡ ಐತೆ ಒಂದು.
ಹ್ಞೂ ಹ್ಞೂ ಹ್ಞೂ
ಹಾಂ, ನಿನ್ನ ಮಗ ಏನು ದಗದ ಮಾಡ್ತಾನ?
ನನ್ನ ಮಗ ಒಬ್ಬ ಆರ್ಮಿಗೆ ಹೋಗ್ಯಾನ, ಒಬ್ಬ ಬಡಿತನ ಮಾಡ್ತಾನ.
ಹಾಂ, ಹೇಳ್ದೈತಾ?
ನಮ್ಮದು ಹಂಗೆ ನಡ್ದದ. ಹ್ಞೂ ಮಕ್ಳು ಬೇಯಿಸ್ತದ್ರ ಸ್ವಸ್ಥರು.
ಏನೋ ಮಕ್ಳು ಬೇಸದಾರಿಲ್ಲ? ನನ್ನ ಸಸ್ತ್ಯಾರ, ಏ ನನ್ನ ಸಸ್ತ್ಯಾರು ಈ ದೇಶದ ಮೇಲೆ ಇಲ್ಲಿ ಹಂಗದಾರ.
ಹ್ಞೂ
ನನ್ನ ಸಸ್ತ್ಯಾರು ಭಾಳ ಚಂದ ನೋಡ್ತಾರೆ ಅವ ನನ್ನ.
ಹ್ಞೂ ಹೌದು, ನಮ್ಮನ್ನು ನೋಡ್ತಾರೆ ಕಣ್ಣಿಲೆ, ಎರಡು ಕಣ್ಣಿಲೆ.
ನಿನ್ನ ನೋಡ್ತಾರ? ಎರಡು ಕಣ್ಣಿನ ನೋಡ್ತಾರ?
ಹ್ಞೂ ಹ್ಞೂ ಹ್ಞೂ
ಏ ಇಲ್ಲವ್ವ, ನನ್ನ ಸೊಸ್ತ್ಯರು ಭಾಳ ಚಲೋ ಅದಾರ, ಚಲೋ ಅದಾರ ತನ್ನ.
ಇಲ್ಲ, ನಮ್ಮ ಮನೆ ಎರಡು ಕಣ್ಣಿಲೆ.
ನನ್ನ ಮಕ್ಕಳು ಹಾಗೆ ಅದಾರ.
ಹ್ಞೂ
ಹೆಂಡ್ರು ಮಾತು ಕೇಳೋದಿಲ್ಲ ನನ್ನ ಮಕ್ಕಳು, ತಾಯಿ ಮಾತು ಕೇಳ್ತಾರೆ.
ಹ್ಞೂ
ದುಡ್ದು ರೊಕ್ಕ ತಂದು ತಾಯಿ ಕೈ ಕೊಡ್ತಾರೆ, ಹೆಂಡ್ರ ಕೈ ಕೊಡೋದಿಲ್ಲ ಅವರು.
ಹ್ಞೂ ಹ್ಞೂ
ಭಾಳ ಚಲೋ ನೋಡ್ಕೋತಾರೆ ನಾನು. ನಿನ್ನ
ನಮ್ಮ ಮನ್ಯಾಗ ಹಾಗಿಲ್ಲ, ಹೆಂಡ್ರ ಕೈ ತಂದು ಕೊಡ್ತಾರೆ.
ಹೆಂಡ್ರ ಕೈ ತಂದು ಕೊಡ್ತಾರ ಅವ.
ಹ್ಞೂ ಹ್ಞೂ
ಹಂಗಾದಾಗನೇ ಭಾಳ ನಮ್ಮದು ಇದು ಆಗುತ್ತದ ನೋಡು.
ಹೆಂಡ್ರ ಕೈ ತಂದು ಕೊಡ್ತಾರೆ, ನಮ್ಮ ಮಾತು ಕೇಳಂಗಿಲ್ಲ.
ಕೇಳೋದಿಲ್ಲ. ಮತ್ತು ಕೇಳಲಾರ್ದು ಏನು ಮಾಡ್ದವ?
ಏನು ಮಾಡೋದು?
ಅವ್ರವ್ರ ನಸೀಬ್ ಅವ್ರ ಹಿಂದೆ.
ನಿಮ್ಮಂಗೆ ನಮ್ಗಿರ, ನಮ್ಮಂಗೆ ನಿಮ್ಗಿರಲ್ಲ.
ಹ್ಞೂ ಇರೋದಿಲ್ಲ.
ಹ್ಞೂ ಏನು ಕೆಲಸ ಅಲ್ಲಕ್ಕ, ನಾ ಬಾಜಿ ಮಾರು ಪರಮಾರ ಇವಂಗೆ ರೋಡ್ ಹೇಳತ್ ನೋಡು.
ಏನು ಕೆಲಸ ಇತ್ತು ಬಂದಿದ್ದಿಲ್ಲಿ?
ಹ್ಞೂ ಹ್ಞೂ ಚಲೋ, ಎಲ್ಲಿ ಚಲೋ ಹೋಗ್ಯಾ ತೊಗೊಂಡು ಹೋಗ್ಯಾನತ್ ನಿನ್ನೆ.
ಏಯವ್ವ, ಹುಡುಗರು ಚಲೋ ಐತಲ್ಲ ಅದು, ತೊಗೊಂಡು ಹೋಗ್ಯಾನ?
ಹ್ಞೂ ಮಕ್ಳೇನು ಒಂದು ಹೆಣ್ಣು ಏನು ಗಂಡು ಇದ್ದಂಗೆ ಅದು.
ಮಕ್ಳು ಎಷ್ಟು ಮಂದಿ ಐತೆ? ತೊಗೊಂಡು ಹೋಗ್ಯಾಳ ನಿಲ್ಲೇ ಬಿಟ್ಟು?
ಹ್ಞೂ ಬರೀ ಅದೇ ಹೆಚ್ಚಾಗ್ಯದ ಇವ. ಹ್ಞೂ ತೊಗೊಂಡು ಹೋಗ ಇಟ್ಟಾಳ ಒಟ್ಟು ಅದು ಹೋಗ್ಯಾಳ ಒಟ್ಟು ನಿನ್ನ ರಾತ್ರಿ ಹೋಗ್ಯಾರ.
ಇಲ್ಲ, ತೊಗೊಂಡು ಹೋಗ್ಯಾಳ ನಿಲ್ಲೇ ಇಟ್ಟ ಹುಡುಗರು ಹೋಗ್ಯಾಳ? ಏಯವ್ವ, ಭಾಳ ಚಲೋನು ಹುಡುಗರು ಚಲೋ ಇದ್ದ, ಆಕಿನೂ ಚಲೋ ಇದ್ದ, ಏನಾಗಿತ್ತು ಅವಕ್ಕ?
ಭಾಳ ಚಲೋ. ಹ್ಞೂ ಚಲೋ. ಓಡ್ ಹೋಗೋರ್ಗೆ ಏನು ಮಾಡೋದು?
ಈಗ ನೋಡ್ತಂಗೆ ಇದೇ ಹೆಚ್ಚಾಗ್ಬಿಟ್ಟೈತೆ ನೋಡಿ ಈಗ.
ಇದೇ ಹೆಚ್ಚಾಗಿ ಬಿಟ್ಟದ. ಈ ಮೊಬೈಲ್ ಬಂದು ಚಲೋ ಆಗಿಲ್ಲ ರೀ.
ಹಾಂ ಹಾಂ, ಏಯವ್ವ ಬ್ಯಾಡವ್ವ ಸುದ್ದಿ.
ಮೊಬೈಲ್ ಬಂದು ಅದೇ ಚಲೋ, ಅದೇ ಆಗ್ಯದ.
ಈಗ ಹಿಂಗಾರ ನಮ್ಮ ಮಕ್ಕಳು ಬೆಂಗ್ಳೂರ ಅಲ್ಲೇ ಇಲ್ಲೇ ದುಡಿಯಾಕೆ ಹೋಗ್ತಾರೆ. ಹಿಂಗೆ ಮಾಡಿದ್ರೆ ಏನು ಮಾಡ್ಬೇಕು?
ಏನೂ ಮಾಡಂಗಿಲ್ಲ.
ಹಾಂ, ಏನು ಮಾಡ್ಬೇಕತ್ತಂದು ನೋಡ್ಯವ, ಭಾಳ ಇದು ಸೂಕ್ಷ್ಮ ಕಾಲ ಐತಿ.
ಅದೇ ಹೆಚ್ಚದ ಭಾಳ ಸೂಕ್ಷ್ಮ ಕಾಲ.
ಮಕ್ಕಳು ನಮ್ಮ ಕೈಯಾಗಿದ್ರ ನಮ್ಮದು, ಮತ್ತು ನಮ್ಮ ಕೈ ಬಿಟ್ಟು ಹೋದ್ರೆ ನಮ್ಮ ಮಕ್ಕಳಲ್ಲ, ಹೌದಿಲ್ಲ?
ಹಾಂ, ಅಲ್ಲ ಅಲ್ಲ, ಹೌದು.
ಹ್ಞೂ, ಅದಕ್ಕೆ ನಾನು ಸುಮ್ಮ ಹಿಂಗೆ ಅಡ್ಯಾಡ್ಕೋತ ಬಂದೆ.
ನಾನು ಅದೇ ಸುದ್ದಿ ಹೇಳ್ಬೇಕು ನಿನಗೆ ಗೊತ್ತು, ನಾ ಬಂದೆ.
ಹಿಂಗೆ ನನಗೇನೂ ಗೊತ್ತಿಲ್ಲ ನೋಡಿದು.
ಹ್ಞೂ, ನನಗೆ ಯಾರ್ದಾರ ಸುದ್ದಿ ಹೇಳಕ್ಕೆ ಹೊಟ್ಟೆ ತುಂಬಲ್ಲ.
ಹಿಂಗೆ ನಾನು ಹಂಗೆ ಏನಾರ ಒಂದು ಇದು ಇತ್ತಂದ್ರೆ ದೌಡ್ ಹೇಳ್ಬೇಕನ್ನಂಗೆ ಇರ್ತೈತಿ, ನನಗೇನು ಸುದ್ದಿನೇ ಇಲ್ಲ ಇದು ಒಟ್ಟ.
ಹ್ಞೂ ಹ್ಞೂ, ಅದು ಹೊಟ್ಟೆಗೆ ಇಟ್ಕೊಂಡು ಕುಂದ್ರದು ಆಗೋದಿಲ್ಲ. ಹ್ಞೂ, ಮಂದಿದು ಒಟ್ಟು ಮುಚ್ಕೊಳಂಗಿಲ್ಲ ಹೊಟ್ಯಾಗ.
ಹಿಂಗೆ ಹ್ಞೂ ಭಾಳ ನೋಡು, ಅವ್ರ ಮನಿನೇ ಮುರಿದು ಹೋಯ್ತು ನೋಡಿ,
ಯಾವಾಗ ಹೇಳಿ ಯಾವ ಬೈಲಿ ಹಾಕಿ ಯಾವಾರ ಕಳ್ಳ ಪಳ್ಳ ತೆಗೆದು. ಹ್ಞೂ, ಮನೆ ಮುರಿದೋಯ್ತು, ಒಂದು ಓಡಿಗಿಂದ ಏನದ ಅಲ್ಲಿ
ಮನಿನೇ ಮುರಿದು ಹೋಯ್ತು ತಂದು ಇವ್ರು ಹಿಂಗೆ ಮಾಡಬಾರ್ದೈತಿ, ಇನ್ನು ಮಾಡಬಾರ್ದು.
ಮಾಡಬಾರ್ದು.
ಇದೇ ಹೆಚ್ಚಾಗೈತಿ.
ಇದೇ ಹೆಚ್ಚಾಗ್ಯದ
ಅದಕ್ಕೆ ಮಳೆ ಬೆಳೆ ಎಲ್ಲ ಹೋಗೈತಿ ನೋಡಿ ಈಗ, ಪಾಪ ಹತ್ತಿ ಹೇಗೆ ಹೋಗೈತಿ, ಏನೋ ಹತ್ತಕ್ಕೊಂದು ಚಲೋದು, ಈಗ ಅದೇ ಹೆಚ್ಚಾಗೈತಿ.
ಇಂಥ ಪಾಪ ಹೆಚ್ಚಾಗಿ. ಹ್ಞೂ, ಚಲೋ ಮಂದಿ ಇಲ್ರಿ, ಅದೇ ಹೆಚ್ಚಾಗ್ಯದ.
ಇಲ್ಲಿ ಕುಂದ್ರು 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 ಕುಂದ್ರು. ಇಲ್ಲ ಅಳ ಗಪ್ ಗಪ್ ಗಪ್ಪ. ನಿಂಗೆ ಅರ್ಬಿ ಕೊಡ್ಸ್ಲಾ? ಅರ್ಬಿ ಅರ್ಬಿ ನಿನ್ನ ಕಿವ್ಯಾನ ಕೊಡಿಸ್ತೀನಿ, ಕಿವ್ಯಾನು ಚೈನಾ. ಮತ್ತೇನು ಬೇಕು? ಹಾಂ, ಬ್ಯಾಗ್ ಕೊಡ್ಸ್ಲಾ? ಬ್ಯಾಗ್ ಬ್ಯಾಗ ಫೋನ್ ಕೊಡ್ಸ್ಲಾ? ಫೋನ್ ತಗೋ, ಫೋನ್ ಈಗ ಗೇಮ್ ಮಾಡ್ಗ ಈಗ ತಗೋ. ಮತ್ತೇನು ಬೇಕು? ಗಪ್ ಗಪ್ ಶಾಣೆ ಶಾಣೆ ಗಪ್ ಗಪ್. ಅಕ್ಕಿ ನಿಮ್ಮ ಅಕ್ಕಗ ತಲೆ ಸರಿ ಇಲ್ಲ ಅಕ್ಕಿ ನಿಮ್ಮ ಅಕ್ಕಗ. ಆಯ್ತು ಆಯ್ತು ಆಯ್ತು, ಗಪ್ ಗಪ್ ಗಪ್. ಆಯ್ತು ಆಯ್ತು, ತಿನ್ ತಿನ್ ತಿನ್ನ. ಹಾಂ, ತಿನ್ ತಿನ್ನು. ಹ್ಞೂ ತಿನ್, ಶಾಣೆ ಶಾಣೆ. ಆಕಿ ನಿಮ್ಮ ಅಕ್ಕ ಹೊಡೆ ಮತ್ತಾ. ಹ್ಞೂ ತೋ ಫೋನ್ ನೋಡ, ಫೋನ್ ರೀಲ್ಸ್ ನೋಡ. ಹಾಂ ಹಾಂ, ಗೇಮ್ ಹಚ್ಲಾ? ಹಾಂ ತೋ. ಹ್ಞೂ ತೋ ಗೇಮ್ ತೋ. ಹಾಂ ಹಾಂ, ಆಯ್ತು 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 ಆಯ್ತು. ಹಾಂ ಹಾಂ, ನಿಮ್ಮ ಅಕ್ಕ ಹೊಡೆ ಮಕ್ಕಿಗೆ ತಲೆ ಸರಿ ಅಕ್ಕಿಗೆ. ಹಾಂ ಆಯ್ತು ಆಯ್ತು ಆಯ್ತು. ಹಾಂ ಹಾಂ ತೋ ಆಡ. ಹಾಂ ಗಪ್ಪು ಅರಿಬಿ ಕೊಡಿಸ್ತಾ ನಿನಗೆ. ಅರಿಬಿ ಅರಿಬಿ ಹಾಕೋತಿಲ್ಲ, ಹೊಸ ಅರಿಬಿ ಜಾತ್ರೆ ಮತ್ತು ನಾಳೆ. ಹಾಂ ಆಯ್ತು. ಹಾಂ ಹಾಂ ಆಯ್ತು ಆಯ್ತು ಆಯ್ತು. ಹಾಂ ಹಾಂ ಆಯ್ತು ಆಯ್ತು, ಕೊಡ್ತೀನಿ. ತಿನ್ ತಿನ್ ತಿನ್ನ. ಹಾಂ ಜಾಕೆಟ್ ಕೊಡ್ತೀನಿ ನಿನಗೆ. ಹಾಂ ಆಯ್ತು ಆಯ್ತು ಆಯ್ತು. ಹಾಂ ತಿನ್ ತಿನ್ ತೋ. ಹಾಂ ಆಯ್ತು ಆಯ್ತು. ಹಾಂ ಆಯ್ತು ಆಯ್ತು.
ಯಾವುದೋ ಒಂದು ಹುಡುಗಿ ಹೇಳಕತ್ತದಲ್ಲ.
ಯಾವ್ದ ಹುಡುಗತ್ತ ಬರ ನೀನ ನಡಿ, ನಾವು ಒಬ್ರಮ್ಮ.
ಹೌದು, ಕೇಳಾಕದು ಏನಾಯ್ತು? ಯಾವಾಗ ಏನಾಯ್ತು?
ಯಾವ್ದ ಒಂದು ಹುಡುಗಳದಲ್ಲ?
ಕೇಳಕತ್ತ ನನಗೆ
ಹ್ಞೂ, ನಾನು ಕೇಳಕತ್ತೀನಿ, ಯಾವ್ದೈತೆವ ಹುಡುಗಿ?
ಬೆಳತನ ಅಳಕತ್ತಿ.
ಹಾಂ, ಯಾರ್ಯಾರು ಏನಾರು ಮಾಡಿದಾರನ ಯಾರಿಗೊತ್ತವ?
ಯಾರು
ಎದ್ರಾಗ ಆ ಕಡೆ ಈ ಕಡೆ ಜಂಗಲ್ ಅಂದೈತಿ.
ಯಾರಿಗೆ ಗೊತ್ತವ ಹೇಳ. ಜಂಗಲ ಅರಣ್ಯ ಹೇಳಕ್ಕೆ ಬರ್ತೈತಿ.
ಹಾಂ, ಇಲ್ಲಿ ಯಾವ ಗಂಡ್ಮಕ್ಳು ಸದ್ಯಕ್ಕಿಲ್ಲ.
ಯಾರು ಇಲ್ಲವ, ಇಬ್ರು ಹೆಣ್ಮಕ್ಳು ಏನು ಮಾಡೋದು?
ಏ ಬೇಡ ಸುದ್ದಿ, ನಮಗೂ ಅಂಜಿಕೊಂಡು ನಡಿಯಾವ. ಯಾವದ ನೋಡ್ತೀನಿ ಬಾ ಒಂದು ಸ್ವಲ್ಪ.
ಅದ್ರಾಗ ಸೂಕ್ಷ್ಮ ಕಾಲದ ಈಗ.
ಇದು ರೀ ಚಿಗವ್ರ, ಇಲ್ಲಿ ಒಂದು ಯಾವ್ದೋ ಹೆಣ್ಣು ಹುಡುಗಿ ಹೇಳು ದನಿ ಕೇಳಕತ್ತದ ನೋಡ್ರಿ.
ಹ್ಞೂನಪ್ಪ, ನಾವು ಅದ್ಕ ಹೊಂಟೀವಿ, ನಡಿ ಮುಂದೆ.
ನಿನ್ನ ಕೈಲಿ ಏನ್ರಿ? ನಾವು ಅದಕ್ಕೆ ಹೊಂಟೆ ಬರ್ರಿ.
ನೀವು ಒಂದೆರಡು ಗಣಮಗ ಆಗಿ ನಾವು ಹಿಂದೆ ಹೆಣ್ಮಕ್ಳ ಸಲಗ ಹಿಂದಕ್ಕೆ ಸರ್ದಿನ.
ಹೌದ್ರಿ? ನಾವು ಯಾರ್ದು
ಇಲ್ಲಿಗೆ ಬಿಡುದಿಲ್ಲ ನಾ ಮಗನ.
ಅಳಬೇಡ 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 ಅಳಬೇಡ.
ಯಾಕೋ ಹುಡುಗಿ ಯಾಕೆ ಕಳ್ಸಾಕತ್ತಿ?
ಹಾಂ ನೀ ಯಾರು?
ಹುಡುಗಿ ಯಾಕೆ ಕಳ್ಸಾಕತ್ತಿ? ಯಾರ?
ಹಾಂ
ನಾ ಯಾರಂತ ಏನು ಕೇಳ್ತೀವಿ ನೀನು? ಹುಡುಗಿ ಯಾಕೆ ಕಳ್ಸಾಕತ್ತಿ ನೀನು?
ಕೇಳತ್ತಿಲ್ಲ ಆಕಿನ ರಮ್ಸಾಕತ್ತೀನ.
ಹಿಂಗ ಅಳ್ಳದ ದನಿ ಕೇಳ್ತದ?
ಹಾಂ ಹೋಗೋ ಮುಂಗ್ಲಿ ಮರಣ ಹೋಗಿ ಕಡಿ.
ಹಾಂ ಹೌದು, ನಾ ಮುಂಗ್ಳಿ ಮರಿ ಅದ, ನೀವು ಭಾಳ ಮಾಟದಿ ಏನ?
ಸ್ಮಾರ್ಟ್ ಅಲ್ಲ, ಸ್ಮಾರ್ಟ್ ಅದಿನ.
ಹ್ಞೂ
ಚಂದ ಮಾತಾಡಕಲಿ ಮೊದ್ಲು ನೆಟ್ಟಗ ಯಾವನ್ ಕೈಲ ಹೊಡ್ಸೊಂದೋಗಿ.
ಹೆಂಗಲ್ಲ, ಹುಡುಗಿ ಯಾಕೆ ಕಳ್ಸಾಕತ್ತಿ ನೀನು?
ಯಾವ ಹುಡುಗಿ ನಡ್ಸಾತೀನಿ?
ಈ ಹುಡುಗಿನ ಏನು ನಿಮ್ಮ ಮನೆನಕ ರಸ್ತಾದಾಗ ನಾ ನೆತ್ತ ಅಳಸ್ತಿ ಏನು?
ನಮ್ಮ ಮನೆ ಕದಳಕಿ. ಸೋಮರು ಎದಕ್ಕೆ ಮಾತಾಡ್ತೀನಿ? ಚಲ್ ಸುರ್ಸುತ್ತ ಹೋಗಿ ಕಡಿ. ಬಂದ
ಏ
ಗಪ್ಪ ಅವನು, ಗಪ್ಪ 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 ಪೊಗಳ ಮಾತಾಡ್ತೇನೆ ಬಂದಿಲ್ಲಿ.
ಯಾಕವ ಯಾ ನೋಡು ಹೊಡ್ಯಾಕತ್ತೇನಂತ ಯಾಕೆ ಹೊಡ್ಯಾಕತ್ತಿ ನೀನು?
ಯಾರು ಹುಡಾಕತ್ತಾರ ಈ ಗುದ್ದ ನಿನ್ನ ಬಾಯಿಗೆ.
ಏನು ನಿನಗೆ ಏನಾರ ರಿಜಿಸ್ಟ್ರೇಷನ್ ಅದ ನನ್ವ?
ಹಾಂ ಆಕೆ ಏನು ಕೇಳಿ ಸಣ್ಣ ಹುಡುಗ ಅದು.
ಹೌದು, ಮತ್ತೆ ಕೇಳ್ಬೇಕಾಗತ್ತಾ?
ಏನು ಕೇಳ್ಬೇಕಾಗುತ್ತೆ? ನೀನು ಎದಿ ಮೇಲೆ ಕಾಲು ಕೊಡ ತುಳ್ದ ಬಿಡ್ತಾನೆ ನೀನು ಸರಿ.
ಏನಾಗ್ಬೇಕಾವ ನಿನಗೆ? ನಿನಗೆ ಏನಾಗ್ಬೇಕಾ?
ಬಟ್
ಹೌದಾ?
ಏನು ಏನು ಹೌದು?
ನೀ ಏನು ಹೆಂಗಾರ ತಿಳಿತ ನಿನಗೆ?
ಏನು ಹೊಡಿತೇನೆ?
ಹಾಂ, ಮತ್ತೆ ಏನು ಕೇಳ್ತಾರೆ ಏನ? ರಸ್ತೆದ ಮ್ಯಾಗ ಹುಡ್ರನ್ನ ಹೆಣ್ಣು ಹುಡ್ರನ್ನ ಅಳಿಸ್ಕೊತ
ಯಾರು ಅಳಿಸ್ಯಾರ?
ಯಾರು ಅಳ್ಸ್ಯಾರ? ಏ ನೀನ
ಗಪ್ ಗಪ್ ಆಯ್ತು ಆಯ್ತು, ಗಪ್ ಗಪ್ ಹೋಗಿ ಹೋಮರೆ ಹೋಗಿ ಹೋಗಿ ಅಳ್ತಾ ಹೋಗಿ ಹುಡುಗಿದು ನೀನು ನೋಡಿ ಮಾತ್ರ ನೋಡಿ ಅಂಜಾಗ್ತದ.
ಏನಪ್ಪ, ಗಪ್ ಮಾಡಿ ಗಪ್ ಮಾಡಿನ
ಗಪ್ ಗಪ್ಪ ಹಾಂ ಗಪ್.
ನೋಡು ಬರ್ರಿ.
ಯಾಕೆ ಹುಡುಗಿ ಆಗ್ತೈತಲ್ಲ?
ಏನು ನೋಡಿ ಹೆಂಗೆ ಅಳಸಾಕತ್ತೇನು ಹುಡುಗಿನ?
ಯಾಕೆ ಯಾಕೆ ಅಳ್ತಾಳಕಿ? ಏ ಅವಿ, ಏನಾಯ್ತಾ?
ಯಾರು?
ಯಾಕತಿ? ಏ ಹೇಳ, ಏ ಯಾಕೆ ಅಳಿಸ್ತಿ ಈಕಿನ?
ಗಪ್ ಗಪ್ ಗಪ್. ಯಾರು ಅಳ್ಸಾತಾರ?
ಯಾವ್ರ ನೀನ?
ಏನು
ಯಾಕೆ ಹೋತಮ್ಮ?
ಹಾ ಅರಿ ಇಲ್ಲ ಅಂಜಾರ ರಸ್ತಾದ ಮೇಲೆ ಹುಡುಗಿನ ಹೆಣ್ಣು ಹುಡುಗಿನ ಅಳಿಸ್ತೀನಿ ನೀನು?
ನೋಡಿ ನೋಡಿ ಹೇಳಿ ಹೇಳ್ರಿ ಒಂದ್ ಜರ ಇವಾಗ.
ಏವಿ
ಯಾರ?
ಹಾ
ಯಾರ್ರೀ?
ಯಾಕವ್ವ ನೀ ಯಾರ ಮಗಳು?
ನೀ ಹೇಳಕ್ ಬಾಯಿಲ್ಲ ನಿನಗ. ಮತ್ತ ನಾವು ಇಲ್ಲದೀವಿ, ಹುಡುಗಿ ಮಾರಿ ಮೇಲೆ ಕೈ ಆಡಿಸ್ತಾನೆ ಯಾಕ
ಯಾರ ಮಗಳು ನಿನಗೆ ಇಲ್ಲಿ ಯಾಕೆ ಕರ್ಕೊಂಡ್ ಬಂದಾನ ಹೇಳು.
ಏ ಮುಟ್ಬೇಡ ಹುಡುಗಿ, ಮುಟ್ಬೇಡ ನೀ.
ಬೂಡ್ತದ?
ಯಾಕೆ ಯಾಕೆ ಮುಟ್ಬಾರ್ದು?
ಏವಿ ಏ ಕೈ ತೆಗಿ, ಕೈ ತೆಗಿ.
ಹಾ
ಏ ನೀ ಸರಿ ಹೋಗ್ರೆ ಸರಿ.
ಏ ಕೈತಿಗೆ ಹಿಂದಾಡ್ತಿ ಪಡ ಪಡ ಹೊಡಿತೀನಿ ನೋಡಿ ನಿನ್ನ ನಾನು.
ಏಯ್ ಸರಿ, ಹಿಂದಕ್ಕ ಕೈ ತೆಗಿ ಮೊದಲು, ಕೈ ತೆಗಿ
ಏವಿ
ಕೈ ತೆಗಿ ಮೊದಲು,
ಮೊದಲು.
ಕೈ ತೆಗಿ.
ಮಾರಿ ಮೇಲೆ ಕೈ ಆಡ್ತಲ್ಲ, ತೆಗಿ
ಏ ನೀನು ಕೈ ತೆಗಿ, ಮುಟ್ಬೇಡ,
ಅರೇ ಏ ಹುಚ್ಚಾಟಿ ತೆಗಿ ಕೈ.
ಕೈ ಕೈ ತೆಗಿ.
ಕೈ ಮುಟ್ಬೇಡ, ಹುಡುಗಿ ಮುಟ್ಬೇಡ ನೀ.
ಏನ್ ಮಾಡ್ಯಾನ ಕರೆ ಹೇಳಮ್ಮ ನೀನು.
ಇವ್ನು ಹೇಳ್ತೀನಿ ನಿನಗೆ ಹೊಡೆದ್ನ?
ಇವ್ನು ಏನ್ ಹೊಡ್ಲಲ್ಲ
ಏ ಇವ್ನು ಹೆತ್ತಿ ಕಲ್ ಹೊಡ್ಸಿ ಹುಡುಗಿಗೆ ಮತ್ತೆ ಅಂತದಲ್ಲ ಹುಡುಗಿ.
ಯಾರು ಹೊಡಿಸ್ಯಾರ? ಏ ಸರಿ ಬೇ ಸರಿ ಹೋಗ್ರಿ.
ಏಯ್ ನೋಡ, ಬಾಯ ಚಪ್ಪಲಿ ಹೊಡೆದೆ ನಿನಗ.
ಏ ಏನ್ ಮನುಷ್ಯ ಅದು?
ಏ ಹುಚ್ಕೊಂಡಿಗತ್ತೆ ಹುಡುಗಿ ಹೆಗ್ನ ಮ್ಯಾಗ ಕೈ ಯಾಕೆ ಹಾಕಿ ಅಯ್ಯ ನೀನು?
ಏ ಮುಂಗ್ಲಿ ಮರಣ ಸುಮ್ಮಿರ್ತೇವಲ್ಲ, ನೀ ಅಡ್ಡಾಡ್ ಪೊಗಳ ಮಾತಾಡಬೇಡ.
ಏ ಏನು ಹೆಂಗೆ ಮಾತಾಡ್ತಾನ ನೋಡಿವ.
ಏ ನೀ ಸುಮ್ಕಂದ್ರ ನೀನು ಅವ್ನು ಡುಬ್ಬ ಯಾವ್ದು ಡುಬ್ಬ ಮಾಡ್ಕೊಂಡು ಯಾವ್ದಾರು ಕಾರ್ಬಾರ್ ಮಾಡ್ತಾರ. ಏವ ಆ ವಿಚಾರ ಮಾಡ್ಬೇ ಯಾಕ
ಅಡ್ಡ ಹೊಡಿತೀವಿ ನೀನು.
ಏಯ್ ಯಾಕೆ ಅಳ್ತೈತಿ ಹುಡುಗಿ?
ಆ ಹುಡುಗಿ ಯಾಕೆ ಕಳ್ಸಾಕತ್ತ ವಿಚಾರ ಮಾಡು.
ನನಗೆ ಅಟ್ಟೆ ಈ ಹುಡುಗಿ ಯಾಕೆ ಅಳ್ತೈತಿ ಅಂತ ಇಟ್ಟೆ ಹೇಳ ನಮಗ.
ಯಾರು ಹುಡುಗಿನ ಅಳ್ಸ್ಯಾರ? ಯಾರು ಹೇಳ್ತಾರಂದ್ರೆ ನೀ ಸರಿ ಬೇ, ನೀ ಸರಿ ಹೋಗಿ ಮಾತಾಡಬೇಡ ನನಗೆ.
ಹಾ ಇಲ್ಲ ಈಗ ಹೆಚ್ಚಿಗೆ ಮಾತಾಡ್ಬಾರ್ದು, ಅಷ್ಟೇ ಇರ್ಬೇಕು.
ಏನು ಮಾತಾಡು? ಏನು ಮಾಡ್ತಿ? ಏನು ಮಾಡ್ತೇನ?
ನೀ ಏನ್ ಮಾಡಂಗ ನೀನು?
ನೀ ಏನ್ರ ಮಾಡಂಗಂದ್ರ
ಏ ಹೇಳ ಹಿಡ್ಕೊ
ನಾ ಏನು ಮಾಡಂಗಲ್ಲೇ ಬಂದಿ ನಾನಿಲ್ಲಿ.
ಆಯ್ತಾ ಗೊತ್ತ ಹೋದ್ರು.
ಹಾ ನೀ ಏಟದಿ ನನಗೆ ಗುರ್ತೈತಿ.
ಏ ನೀ ಸರಿ ಹೋಗ ಮರ, ಸರಿ ಹೋಗ ಮರ, ಹೋಗ.
ಹಾ ಏಯ್ ಒದಿಯವನ ಬಿಡ್ಬಡಿಯವನ
ಏ ಅನ್ನದ ಕೈ
ಹೊಡಿದ
ಒದಿ ಅಂತ
ತೆಗಿತಿಲ್ಲ ಮೊದಲ ಹುಡುಗಿದ.
ತೆಗಲ್ಲ ನಾನು, ತೆಗಲ್ಲ ನಾನು.
ಹೊಡಿತೀನಿ ನೋಡ.
ಹೊಡಿತ್ಯಾ? ಹೊಡಿ ನೋಡಮ್ಮ,
ಹಾ
ತೆಗಿ ತೆಗಿ
ಹೊಡಿ.
ಹೊಡಿತೀನಿ, ಸರಿ ಬಾಯ್ ಬಾಯ್ ಒಂದೇ ಹುಡುಗಿ ಹೆಣ್ಣು ಮಕ್ಕಳ ಹೆಗಲ ಮೇಲೆ ಕೈ ಹಾಕೊಂತ ಹುಡುಗಿನ ಅಳಸ್ತಿ.
ಸರಿ ಕೈ ತೆಗಿ, ಕೈ ತೆಗಿ, ಎದ್ ಬೇಕು.
ಆಕೆ ನಿನಗೆ ಏನಾಗ್ಬೇಕು?
ನಿನಗೇನಾಗ್ಬೇಕು?
ಅಲ್ಲ ನಿನಗೇನಾಗಬೇಕಿದ?
ನನಗ ಏನ ನಿನಗಾಗ್ಬೇಕು? ನೀ ಹಿಡ್ದಿಲ್ಲ ಕೈ
ಮೊದಲು ಹೇಳಿ ಕೇಳ್ತ ನಿನಗೆ ಏನಾಗ್ಬೇಕು?
ನಿನಗೇನಾಗಬೇಕಾಗ್ಯದ?
ಹೆಗಲ ಮೇಲೆ ಹಾಕ್ತಪ್ಪ ಕೈ.
ಹಾ
ಯಾಕಪ್ಪ?
ಹಾ ನಿಮಗೂ ಅತ್ತಂಗಿರಿಲ್ಲ.
ಗೊತ್ತಾಗೋದಿಲ್ಲ ನಿನಗೆ ಒಬ್ರು ಹೆಣ್ಮಕ್ಳ ಮ್ಯಾಗ ಕೈ ಹಾಕುದ?
ಏ ಅವಿ ಯಾಕ ಏನಂದ ನಿನಗವ?
ಹಾ
ನೀನು ಹೊಡೆದು ಬಿಡ್ತೀನಿ ನೋಡಿ
ಏ ನೀ
ಹೋಗ ಅಲ್ಲ, ಒಬ್ಬರು ಹೆಣ್ಮಕ್ಳ ಮ್ಯಾಗ ಕೈ ಹಾಕೋದು ಗೊತ್ತಾಗೋದಿಲ್ಲ ನಿನಗ?
ಕೈ ಬಿಡ್ರಿ ಮಲ್ ನೀವು.
ಇಲ್ಲ.
ಏ ಕೈ ಬಿಡಲ್ಲ, ಯಾಕೆ ಹೇಳು?
ಯಾಕ ಇಲ್ಲ, ಯಾಕಂತ ಹೇಳ, ಯಾಕಂತ ಹೇಳಿಲ್ಲ?
ಹಂಗೆ ಹೇಳ್ತೇವೆ ಬಿಡು ಮರಿ, ಹಂಗೆ ಹೇಳ್ತೇವೆ ಬಿಡು.
ಯಾಕೆ ಹೇಳವ ನೀ ಹೇಳ.
ನಿನ್ನ ಹೊಡೆದ್ ಬಿಡ್ತೀನ ಈಗ.
ಯಾಕ ಇದ್ದಿದ್ದು ಹೇಳಿಲ್ಲ, ಇದ್ದಿದ್ದು ಹೇಳಿಲ್ಲ.
ಹೇಳ ಯಾಕ, ಎದ್ರ ಸಲ?
ಅವ್ರು ಕಡ್ದೆ ವಿಷಯ ಇವತ್ತ.
ಹಾ, ಅವ್ವ
ಏ ಕಟ್ಟು ಹೇಳು.
ಹಾಂ ಹೇಳ.
ಎಲ್ಲಿದ ನಿಮ್ಮ ಅವ್ವ?
ಅವ್ವ
ಎಲ್ಲಿದ ಎಲ್ಲಿದ ನಿಮ್ಮ ಅವ್ವ? ಎಲ್ಲಿದ ಎಲ್ಲಿದ? ಏ ಹೇಳಿ.
ಅವನ್ ಬಿಟ್ಟ ಕರ್ಕೊಂಡ್ ಬಂದಾನೆ ನಿನ್ನ.
ಏ ಬಾ ಒಂಬ ಮನೆಗೆ ಒಂಬ ಬಾ ಒಂಬ.
ಸರಿ.
ಏ ಸರಿ ಬ್ಯಾ, ನೀವು ಹೊಡ್ತೊ ಮತ್ತೆ ಪಾಟ ನೀನು.
ಯಾಕಂತೀವಿ ನೀನು?
ಕೈ ಬಿಡಪ್ಪ, ಕೈ ಬಿಡು,
ಏ ಏನು ಕೇಳ್ತೀಯ
ಯಾಕಂತಿ ಯಾಕಂತಿ ಹೇಳ.
ಕೈ ಬಿಡು.
ಸುಮ್ಮನೆ ನಾವು ಹತ್ನ.
ಏನ್ ಹೇಳ, ದೊಡ್ಡ ಮನುಷ್ಯ ಯಾಕೆ ನಿಂದಿರ್ತಿ ಹೇಳ ಒಂದ್ಸಲ ಅವಾಗ
ಯಾಕ
ಏ ಇವ ಭಾಳ ಆಗ್ಯದ
ಹೇಳ.
ಯಾಕಂತಿ?
ಇವಂದು.
ಬರ್ಬೇಡ ನೀ ಹತ್ತ.
ಏ ಏನು ಏನು ಏ,
ನಿಂದ ಏನ್ ತಿಂಡಿದ? ನಿಂದ ಏನ್ ನಿಂದ ಏನ್ ತಿಂಡಿದ?
ಹಾ
ಮೊದಲೇ ಒಂದು
ನಿಂದ ಏನ್ ತಿಂಡಿದ? ಕೈ ಬಿಡು, ಕೈ ಬಿಡು, ಕೈ ಬಿಡು, ಕೈ ಬಿಡು, ನೀನು ಕೈ ಬಿಡ್ರಿ, ಕೈ ಬಿಡ್ರಿ.
ಹಾ ಭಾಳ ಮಾತಾಡಕತ್ತಿಯಲ್ಲ ನೀನು.
ಏನ್ ಕೈ
ಸರಿ, ಯಾಕ
ಹಾ ತಂಗಿ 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 ತಂಗಿ
ಕೈ ಬಿಡು, ಕೈ ಬಿಡು, ಕೈ ಬಿಡ್ರಿ.
ಏ ಯಾಕೆ ಟಬರ್ ಇಟ್ಟ?
ಮಾತಾಡಿ ಆ ಹುಡುಗಿಲ್ಲ ಇದು ಮಾಡ್ತೀಯಾ?
ಏನ್ ಟಬ್ರ?
ಯಾಕ
ಆ ಯಾಕ?
ಯಾರು
ಹುಡುಗಿ ಮೇಲೆ ಟಬರ್ ಮಾಡ್ತಿ ಮತ್ತ ನಮ್ಮ ಮೇಲೆ ಇಟ್ಟ ಟಬರ?
ಹಾ ಮತ್ತೆ ಇದನ್ ಮಾಡ್ತೀಯ?
ಏ
ನಿನ್ನೇನು ಹೊಡ್ತೀನ?
ಹಾ ಏನು ಏನು ಹೊಡಿತೀನಿ ನೀನು?
ಕೈ ಬಿಡು, ಏ ಕೈ ಬಿಡು ನಿಮ್ಮ ಅವನ.
ಹಾ ಕೈ ಬಿಡ್ತೀನಿ ನಿನ್ನ.
ಕೈ ಬಿಡ್ರಿ, ಹೊಡ್ತೀನಿ ಮತ್ತೆ, ಹೊಡ್ತೀನಿ, ಪ್ಯಾಂಟ್ ಹೇಳ್ತದ.
ಭಾಳ ಮಾಡಕತ್ತೀನಿ ನೀನು.
ಕೈ ಬಿಡು, ಕಟ್ಟ ಕಟ್ಟು, ಕೈ ಕಟ್ಟು,
ಹಾಕತಮ್ಮ, ಕಟ್ಟ
ಭಾಳ ಮಾಡಕತ್ತೀನಿ.
ಕಟ್ಟು, ಕಟ್ಟು, ಕಟ್ಟು ನಿನ್ನ.
ನೀ ಬೇಕಾ
ಎಷ್ಟ್ ಸಿಗ್ತಾರ ನೋಡ್ರ.
ಕೈ ಬಿಡ್ರ.
ಹೊಡ್ರಿ ಅವನು.
ಏ ಮುದುಕಿ, ನೀನ್ ಬಿಡಲ್ಲ ನಿನ್ನ ಅವನ. ಏ ಇಲ್ಲ, ಕಣ್ಣಿಗೆ ಹೊಡ್ತಾಳ ನೋಡು, ಕಣ್ಣಿಗೆ ಹೊಡ್ತಾಳಕ್ಕಿ. ಕಣ್ಣು ನಿಮ್ಮ ಅವ್ನ ಕಣ್ಣ, ಕಣ್ಣು ಮುದುಕಿ.
ಯಾವ ಹುಡುಗಿಯರ ತಗೊಂಡ್
ಹುಡುಗಿ ಪಾಪ ಹುಡುಗಿ ಬಂದು
ಯಪ್ಪ ಕಣ್ಣು,
ಹಾಕದ ಬರೀ ತೋಲು ಮಾಡ ಮೇಲೆ.
ಕಣ್ಣು ಮುದುಕಿ.
ಕಟ್ಟದ
ಸರಿ ಸರಿಲಿ ಸರಿಲಿ.
ಕಣ್ಣು
ಏನು ಏನಂದಿ ಏನಂದಿ?
ಕೈ
ಹಾ
ಕೈಯ ಕುದೀತಿ
ಕುದಿ ಹೆಚ್ಚಿ ಬಿಡ್ತೀನಿ ನಾನು.
ಕುತ್ತಿಗೆ ನಿನ್ನ ಅವ್ನ ಕುತ್ತಿಗೆ.
ಕುತಿ ಹಿಚ್ರಿ ನಂದೆ
ಇನ್ನೇಮೆ ಹುಡುಗರ ಮೇಲೆ ಕಣ್ಣಿಡಬಾರ್ದು ಇವ್ನು.
ಮಾಡ್ತೀನಿ. ಯಾರ ಮೇಲೆ ಹುಡುಗಿ ತರದು ಮಾಡ್ತೀಯ?
ಹೊಡಿ ಹೊಡಿ ಹೊಡಿ.
ಹೊಡಿ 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 ಬೀಳಿ ಹೊಡಿ.
ಹಾ ಏ ಏನ
ಏ ನಿನ್ನ ಅವ್ನ ಡುಬ್ಬ ನಿನ್ ಬಿಡುದಿಲ್ಲ. ಬಿಡ್ರ ನಿಮ್ಮ ಅವನ.
ಬಾಯ್
ಏ ಬಿಡ್ರ, ಬಿಡ್ರ.
ಬಾಯ್ ಬಾಯ್.
ಏ ನಿನ್ನ ಲವ್ ನನಗೆ ಹೊಡಿತಾ.
ಅಲ್ಲ ಇವಳ.
ಕೈ ಬಿಡ್ರಿ, ಕೈ ಬಿಡ್ರಿ. ಬಿಡಲ್ಲ ನಿನ್ನ, ಬಿಡಲ್ಲ, ಸುಮ್ ಕುಂದ್ರ ನೀನು.
ಏಯ್ ಕೈ ಪೈ ಬಿಡು ಅನ್ಬೇಡ, ಸುಮ್ಮನೆ ಕೊಲಿ.
ಏನ್ ಸುಮ್ಮಿರುದು?
ಏ ಏನಂದ್ ಏನಂದಿ
ಹಾ ಪೊಲೀಸ್,
ಏ ಏನು ಹಿಡ್ಕೋ, ಬೇಸ ಹಿಡ್ಕೋ ಇವನು,
ಏನಂದಿ ನೀನು? ಹಾ
ಏಯ್
ಬಿಡಬೇಡ ಇವನು.
ಯಾಕೋ ಭಾಳ
ಪೊಲೀಸರಿಗೆ ಫೋನ್ ಮಾಡ್ರಿ.
ತಡಿ
ಮಾತಾಡಕತ್ತೀಯಲ್ಲ ನೀನು.
ಹಾ ಪೊಲೀಸರು ಒತ್ತವದಿಲ್ಲ
ಫೋನ್ ಹಚ್ಚು,
ನೀವು, ತಡ್ರಿ ಒಂದ್ ತಡಿ
ಇವನ್ನ.
ಫೋನ್ ಹಚ್ಚು.
ನೀವು, ಫೋನ್ ಹಚ್ಚು ತಡಿ ನೀವು.
ಭಾಳ ಆಗ್ಯದ, ಯಮಕಣ ಭಾಳ ಆಗ್ಯದ ಒಂದು, ಯಮಕಣ ಭಾಳ ಆಗ್ಯದ ಒಂದು
ಹಾ
ಹಲೋ ಸರ್, ಸರ್ ಒಂದ್ರ ಅರ್ಜೆಂಟ್ ಬರ್ಬೇಕು ನೋಡ್ರಿ ಇಲ್ಲಿ.
ಅಂತ ಹೇಳ್ಕೇಸಿಂದ.
ಹಚ್ಚಿವ್ರು ಹಂಗ ಮಾಡ್ಲಿ ಬೇಸಿಗೆ
ಹಾ ಒಂದು ಹುಡುಗಿನ ಇದು ಮಾಡೇನ್ರಿ ಸರ್, ದೌಡ ಬರ್ಬೇಕ್ರಿ ಸರ್, ಅರ್ಜೆಂಟ್ ರೀ.
ಯಾವ ಪೋಲಿ ಹಚ್ಚು ಹಚ್ಚು ಕರ್ಸು.
ಅವ
ಹಾ 10 ನಿಮಿಷ ಬರ್ರಿ ಸರ್,
ಫೋನೇ
ಬರ್ತಾನ ಮಾವ.
ಬರ್ರಿ ಬರ್ರಿ ಸರ್, ಬರ್ರಿ ಸರ್.
ಹೋಗಿಲ್ಲ ಅದು, ಫೋನೇ ಹೋಗಿಲ್ಲ ಅದು.
ಅಯ್ಯೋ ಅಜ್ಜಿ ಬಿಡ್ರಿ, ಯಾಕಣ್ಣ ಹೆಂಗ್ ಮಾಡ್ತಿದ್ರ?
ಏ
ನನ್ ಗಂಡ ಬಿಡ್ರಿ ಅವ್ರು.
ನಿನ್ನ ಗಂಡ ಯಾವ?
ಅಯ್ಯೋ ಬಿಡಪ್ಪ, ಬಿಡೋಣ.
ಅಯ್ಯ ನಮಗೇನು ಗೊತ್ತ ನಿನ್ನ ಗಂಡ.
ಸರಿಣ್ಣ ತಕ್ ಸರಿಣ್ಣ. ಅಲ್ಲ ಅಜ್ಜಿ, ಯಾಕೆ ಹೊಡಿತಾ ಇದ್ದೀರಿ ನನ್ ಗಂಡನ್ನ?
ಈಗ ಅಲ್ಲಿ ನೋಡಲ್ಲಿ.
ನನ್ನ ಬಾಯಿ.
ಹೊಡ್ದಿಲ್ಲ, ನಾನ್ ಹೊಡೆದಿದ್ದವಳು ನನ್ನ ತಂಗಿ.
ನಿನ್ನ ತಂಗಿ ನಮಗೇನು ಗೊತ್ತಾವ ನಿಮ್ಮ ತಂಗಿ ಅನ್ನೋದು?
ಅವಳಿಗೆ ಸಮಾಧಾನ ಮಾಡಕ್ ಕುಂತವ್ರ ಅವ್ರು.
ನನ್ನ ಮಗನ ಲುಂಗಿ ಬಿಚ್ಚಿ ಹೊಡೆದ ನಿನ್ನ ಗಂಡ.
ನೀವೆಲ್ಲ ಸೊಳ್ಳೆ ಮುಕ್ರಕಂದಾಗ ಮುಕ್ರಕಂದ್ರ ಅಪ್ಪನ್ಗೆ ಒಬ್ಬನಿಗೆ.
ಅಯ್ಯ ಸೊಳ್ಳೆ ಮುಕ್ಕರ್ನಂಗಲ್ಲ, ಒಬ್ಬಗೆ ನಾ ಇಷ್ಟು ಮಂದಿಗೆ ಮುಕ್ಕರ್ ಬಿಟ್ಟ ಏನ್ ಮಾಡಮ್ಮ?
ಬೇಸ್ ಹೊಲಿಗೆ ಮಾಡ್ತೀನಿ ನಾ.
ಅಲ್ಲ, ಹೊಡೆದ್ರೇನ್ರಿ ನಿಮ್ಗೆ?
ಯಾರು ಹೊಡೆದ? ನಮಗ ಹೊಡೆದನ
ಈ ಮುದುಕಿ ಅದಾನೆ ಇದು ಹೊರ ಬರ್ತಿದೆ ಇದನ್ನ.
ಅಲ್ಲ ಅವ ನಿನ್ಗೆ ವಯಸ್ಸಾಗೈತಿ, ಹಿಂದೆ ಮುಂದೆ ಯೋಚನೆ ಮಾಡ್ಬೇಕಲ್ಲವ.
ನೋಡವ. ನೋಡು, ನಿನ್ನ ತಂಗಿ ಅನ್ನೋದು ನಮಗ್ ಗೊತ್ತಿಲ್ಲ. ಹಾ, ಇವ ಯಾವ್ದಾರ ಒಂದು ಹುಡುಗಿನ ಓಡ್ಸ್ಕೊಂಬಂದ್ ಹಿಂಗ್ ಮಾಡ್ತಾನ ನಾವು
ಯವ್ವ, ಅವಳಿಗೆ ಬುದ್ಧಿ ಸ್ವಲ್ಪ ಕಮ್ಮಿ.
ತೆಕ್ಕಿ ಬಡ್ದು ಕೂತಾನ,
ತಿಳಿದೇವ.
ಇಲ್ಲವ, ಅವಳಿಗೆ ಸ್ವಲ್ಪ ಬುದ್ಧಿ ಕಮ್ಮಿ ಐತೆ.
ಅವ ಹೇಳ್ಬೇಕು ನಾನು ಹೇಳ್ತಿ ತಂಗಿ ಅಂತಂದು
ತೆಕ್ಕಿ ಬಡ್ದು ಕೂತಾನ ಮತ್ತೆ ಅಂದೇವ್ ನಾವು.
ಅಲ್ಲ, ನೀವಾದ್ರೂ ಹೇಳ್ಬೇಕಲ್ರಿ ನಾದ್ನೆ ಅಂತ.
ಹೇಳ್ಬೇಕು ಬಾಯ್ ಬಿಚ್ಚಿ. ಈಗಿನ ಇಲ್ಲ, ಬರೇ ಮಮ್ಮಿ ಮಮ್ಮಿ ಮಾಡ್ತಾಳೆ ಈಕಿ.
ಇವ ಅವಳಿಗೆ ಬುದ್ಧಿ ಸ್ವಾದವ ಸ್ವಲ್ಪ.
ಇಲ್ಲಿ ನೋಡ್ರಿ, ಯಾವ ಬುದ್ಧಿ ಈಗ ಲುಂಗಿ ಕಳಂಗ್ ಹೊಡ್ದಾನು, ಲುಂಗಿ
ಇಲ್ಲಿ ನೋಡಿಲಿ ಬುದ್ಧಿ ನೋಡು, ಇದು ಹೌದಾ?
ಯವ್ವ ಏನು ಮಾಡಿ
ಕಳ್ದು.
ಅಲ್ಲ ಅಣ್ಣ, ನೀನ್ 3 ಅಡಿ ಇದ್ದಿ, ನೀನ್ ಯಾಕೆ ಅಣ್ಣ ಬರಕ್ ಹೋಗಿದ್ದೆ? ನನ್
ಅಲ್ಲ,
ಅಲ್ಲಿ ಮತ್ತೆ
ಗಂಡನ್ ಯಾಕೆ ಹೊಡೆದ್
ಯಾಕ ಹುಡುಗಿ ಹೇಳ್ತದ ಅಂತ ಹೇಳಿ ನಾ ಬಂದು ನಮ್ಗೆ ಹೊಡೆದ ನೋಡವ ಇವ ಎರಡು
ಇಲ್ಲಿ ಇಲ್ಲಿ
ಅಲ್ಲ, ಅವ್ರ ನಾದ್ನೆ ಅವ್ರು ಸಮಾಧಾನ ಮಾಡಿದ್ರೆ
ದಾದಾಗಿರಿ ಮಾಡ್ತಾನೆ ಇವ.
ಅವ್ರಿಗೆ
ನಿಮ್ಗೆ ಯಾಕ್ರಿ?
ಇಲ್ಲ ಹೇಳ್ಬೇಕಿಲ್ಲ ಏನು
ಹೇಳ್ಬೇಕಿಲ್ಲ. ಇಲ್ಲ,
ಅಲ್ರಿ, ಮೊನ್ನೆ ಹುಡುಗಿ ಹೇಳಕತ್ತ ಬಂದು ಇದು ಮಾಡ್ಯಾನ.
ಒಮ್ಮೆ ತೆಕ್ಕಿ ಬೀಳುದಣ್ಣ.
ಇದು ಇಂಥ ದೇವಸ್ಥಾನ ಗುಡಿಯಾಗ ಹಿಂಗ ಅದಾನ ಅಂತ
ಹಾಂ
ಯಪ್ಪ ಹೋಗ್ರಿ ಹೋಗ್ರಿ, ನಾನೇ ಹೊಡೆದಿದ್ದು ನನ್ನ
ಹೇಳ್ಬೇಕು. ಹಿಂಗ ನಾನು ಹೇಳ್ತಿ ತಂಗಿ, ನಾವು ಕರ್ಕೊಂಬಂದೀವಿ.
ಆಯ್ತಾಯ್ತು, ಹೋರಿ ಹೋರಿ.
ತಂಗಿಗೆ, ಹೋಗ್ರಿ.
ಏನ್ ಹೋಗಾರಿ, ನಮ್ಮ ಮರ್ಯಾದೆ ಏನ್ ಹೇಳ್ರಿ?
ಅಯ್ಯ ಇಲ್ಲಿ ನೋಡು,
ಇವ್ನು ಚಡ್ಡಿ ಮೇಲೆ ನಿಂದಿರ್ಸಿ ಹೊಡೆದಿದ್ದು ನಮ್ಮ ಮರ್ಯಾದೇನು ನೋಡ್ರಿ.
ನೋಡು ನೋಡು
ನೀವ್ ಹೊಡೆದಿದ್ದು? ಏ
ನಾವ್ ಎಲ್ಲಿ
ಯಾರು ಹೊಡೆದಿಲ್ಲ.
ಹೊಡೆದಿಲ್ಲನ್ರಿ?
ಹೊಡೆದಿರಿ ಅವಂಗ?
ಏ ಯಾರು ಹೊಡೆದಿಲ್ಲ,
ನಾವ್ ಯಾರು ಹೊಡೆದಿಲ್ರಿ,
ಹೊಡೆದಿಲ್ಲನ್ರಿ?
ಇಲ್ಲ ಇವನೇ ಹೊಡೆದ,
ಬರೀ ಕೇಳಿವ,
ಹೊಡೆದಿಲ್ಲ.
ಬರೀ ಕೇಳೇವ್ರಿ.
ಇವನೇ ಜಗ್ಗ್ಯಾಗ ಹೊಡೆದ್ಬಿಟ್ಟ.
ಇವಾಗ ಆಗ್ಲಿ, ಹೋಗ್ರಿ ಹೋಗ್ರಿ.
ಬರೀ ಕೇಳ ಹೊಡೆದ ಬಿಡ್ತೀವಿ.
ಇವ್ನ ಚಡ್ಡಿ
ಅಯ್ಯೋ,
ಈಗ ಇಲ್ಲ ನೋಡು,
ಹೆಂಗ್ ಹೊಡೆದಾರ ಗಾರ್ಡನ್ ಚಡ್ಡಿ ಹೆಂಗ್ ಹೊಡೆದಾರ ಇವನು ಚಡ್ಡಿಗೆ.
ಬೇಷದ ನಿನ್ನ ಗಂಡ ಎಂಥ ಗಂಡ ಯವ್ವ ನಿನ್ನ ಗಂಡ.
ಇಲ್ಲ ಏ ಕಡೆ ಕೇಳ್ತಿ, ಈಗ ಕರ್ಕೊಂಡ್ ಹೋಗು. ಇನ್ನೇ ಮೇಲೆ ಎಲ್ಲಾರು ಏರಿಯಾದಾಗ ಸಿಕ್ಕನೆಲ್ಲ ಇವ್ನು ಹೊಡೆದ್ ಬಿಡ್ತೀವಿ ನೋಡ.
ಯಾಕೆ ಯಾರ ಕೊಂಡ್ಕೊಂಡಿರಿ ನೀವು?
ಹೌದು, ಇದು ನಮ್ಮದು ಏರಿಯಾ ಇಲ್ಲಿ.
ಏನ್ ನಿಮ್ಮ ಅಪ್ಪಂದ ಇದೆ ಏರಿಯಾ?
ಹಾ ಇಲ್ಲ, ಇವನ ಅಪ್ಪಂದ ಸಿಕ್ಕಿನ ಹುಡುಗರು ಕೂಡ ಹಿಂಗ ಇದು ಮಾಡಕ್ಕ ಹಿಂಗ ಮಾಡಬಾರ್ದು ಇಲ್ಲಿ ನಮ್ಮ
ಯಾವ ಇದು ಜನರದ್ ಪಬ್ಲಿಕ್ ಪ್ಲೇಸ್ ಅವ?
ಹಿಂಗ್ ಹೊಡೆದ್ರೆ
ದೇವಸ್ಥಾನದಾಗ.
ಅಯ್ಯ, ಮಗಳ ಸಮಾನ ಅವಳು ಅವ್ರಿಗೆ.
ಅವ ಹೇಳ್ಬೇಕಿತ್ತು ನಮ್ಮ ಹೇಳ್ತಿದ್ದ.
ನೀವ್ ಹೇಳಕ್ ಬಿಟ್ರೆ ಅಲ್ಲ.
ಇಲ್ಲ, ಅವನೇ ಬಿಡ್ಬೇಕಲ್ಗ.
ಏ ಮುದುಕಿ ಹೋಗ ಹೋಗ್ರಿ.
ಈಗ
ಏ ಎಷ್ಟ್ ಮಾತಾಡ್ತೀವಿ ಈ ವಯಸ್ಸಿಗೆ, ಇಷ್ಟು ಮಾತಾಡ್ತೀವಿ ಮುದುಕಿ. ನಿನ್ನ ಹುಡುಗಿ ಇದ್ದಾಗ ಇನ್ನೆಷ್ಟು ಮಾತಾಡಿರ್ಬೋದು.
ಬಾರ ಹೋಗ್.
ಯಪ್ಪ
ಬಾರಿ ಮಾತಾಡಿ ನಾನು ಅವಾಗ.
ಆ ಬಾರಿ ನಿನ್ನ ಗಂಡನ
ಶಿವ ಶಿವ, ಏ ಹೋಗ್ರಿ
ಹಾ
ಬಾರಿ ಮಾವಾರ ಮಾಡಿ ಹೇಳಕತ್ತಿಯಲ್ಲ ಬಂದ.
ಅತ್ತಾಗ, ಹೋಗ್ರಿ.
ಹೋಗ.
ಹಾಂ
ನೋಡಿ, ನಿನ್ನಿಂದ ಎಲ್ಲರ ಹತ್ರ ಬಯಸ್ಕೋಬೇಕಲ್ಲ. ಏ ಮುಚ್ಚ ಬಾಯ್, ಮುಚ್ಚ.
ಭಾಳ ಭಾಳ ಹೋಗು ನೀನು. ಯವ್ವ ಅವನು ಸಿಕ್ಕ್ರ ಸೀಳೆ ರಕ್ತನ ಕುಡಿತಿದ್ದೆ ನಾನು.
ಅರೆ ಚೀಲಬಾನ ಜಟ್ಟಿ ಹೊರ ಕಡೆ ಇದ್ದಾಗ ಏನೋ ಹರ್ಸಲಿಲ್ಲ, ಈಗ ಅವ ಹೋಗಿ ಹರ್ಸ್ತೇನ?
ಬರೇ ಲುಂಗಿ ಬಡ ಲುಂಗಿ ಕಳ್ಕೊಂಡ್ ಬಡ್ದ ನನಗ. ಏನಕ್ಕೆ ಸಿಗಲ್ಲ ಅವಾಗ.
ಏ ನಾನ
ಹೂಲ್ ಹೋಗಿ ನುಗ್ಗರ್ಸ್ ಬರುತ್ತ.
ಹಾ
ಅವ ಏನು ಮಾಡ್ತೀವಿ ಬಾ, ಇನ್ನ ನಸೀಬ್ ಚಲೋ ಐತೆ.
ಒಂದೆರಡು ಕಳೆ ಮುಳ್ಳಾಡ ಅಲ್ಲಿಗೆ ಹೋಗಿದ್ದಲ್ಲ ಅಪ್ಪ ಒಳ್ಳೆ ಹೊಡ್ಯಾವ.
ಇಲ್ಲ, ಲುಂಗಿ ಕಳ್ಕೊಂಬಿಟ್ಟ.
ಅದು ತೊಡಕಾಯ್ತದ ಲುಂಗಿ, ಅವ
ತೊಡಕೆ ಮಕ್ಕಳು ಕಳ್ಕೊಂಡು
ಹೆಂಗ್ ತಡ್ಕ ಮ್ಯಾಗ್ಲ ಹಾಕೊಂಡ್ ಹೊಕ್ಕೊಂಬಿದ್ದಿ.
ಅವನ ಕೈಯಾಗ ನಾ ಕೊಟ್ಟಿದ್ದೆ ನಾನು.
ಕಳ್ಕೊಂಡು ಬಡ್ದ್ರ ನೀನ.
ತೊಡಕಾಯ್ತು ಅಂತ ಹೇಳಿ ಬೀಳ್ತೀನಿ ಅಂತೇಳಿ ಹಿಡ್ಕೊಂಡೆ ನಾನು.
ಹಾ ನೀನು
ಈಗ ಹೂವು ಹೋಗ್ಯಾನ ಹಿಂದೆ ಹೊಡಿತಾನಂತ.
ಏ ಅವ್ನು ಬಿಡಕ್ಕೆ ಅವ್ನು ಬಿಡ್ತಿದ್ದಿಲ್ಲ ಅಳ ಅವನು.
ಈಗೇನ್ ನೋಡ್ತೀಯ ಅವ್ನು ಮುಲ್ಲಂಗಡ್ಡಿ?
ಏನು ಮಾಡ್ತೀವಿ,
ಹೌದೌದು, ಭಾರಿ
ಆಯ್ತಾ ನಿನಗ ಊರಾಗ ಡಂಗ್ರ ಹೊಡಿತಾನವ.
ಯಾರ ಮುಂದೆ ಹೇಳಬೇಡವು.
ನಾ ಹೇಳಿ ಮಗ ಅಂದಿನ ತಾಯಿ ಅಂದಿನ ಗಪ್ಪ ಅವಾಗ ಹೋಗ್ಬಿಡ್ದಲ್ಲವ.
ಏ ಹೇಳ್ತಾರ
ನಾ ಹೇಳ್ತೀನಿ, ಅವ್ನು ಊರ್ ಸುಳಿ
ಮತ್ತೆ ನೋಡಿದ್ರೆ ಬಿಡ್ತಾರ ಮತ್ತೆ.
ಹಗ್ಗ ನೋಡಲ್ಲಿ ಹಗ್ಗ.
ಮಗ ನೀನು ಒಳ್ಳಾಡಿ ಸೊದ್ದನಂತ ನಾ ಹೇಳ್ತೀನಿ.
ಏ ಹೇಳಬೇಡ,
ಏ ಸರಿಗ್ಯಾರಾಗ ಕಿಮ್ಮತ್ತಾರ ಕಿಮ್ಮತ್ತ ನನ್ನ ಹಾಟಿ ಅಂತಂದು ಬೆನ್ನಿಗೆ ಯಾಕೆ ಬಿದ್ದಿ ನೀನು?
ಹೇಳ್ತೀನಿ, ಹೇಳ್ತೀನಿ, ಕಿಮ್ಮತ್ತೇನು ನಮ್ಮ ಊರಾಗ ನೀ ಹುಲಿ ಅಂತ ಆಳ,
ಹಾ
ಮೊದಲೇ ಕಂಡಪಟ್ಟಿ ಬೆರಿಕೆ ಅವರು.
ನೀನು ಉಳ್ಳಾಡಿ ಸೊದ್ದು ಲುಂಗಿ ಕಳ್ದ ಏನದ ನಾ ಹೇಳ್ತೀನಿ.
ಏ ಹೇಳಬೇಡವು.
ಹಾಂ ಹೇಳ್ತೀನಿ, ಹೇಳ್ತೀನಿ.
ಇಲ್ಲ.